ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಬೇಕು, ವೈದ್ಯರ ಕೈಯಲ್ಲಿ ಕೊಡಬಾರ್ದು. ಅಂದರೆ ಇವತ್ತಿನ ಮುಖ್ಯ ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದರೆ ಆರೋಗ್ಯವನ್ನು ಚೆನ್ನಾಗಿಟ್ಟುಕೋಬೇಕು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ ನಂತರ ತಮಗೆ ಸ್ಪಷ್ಟವಾದಂಥ ಅರಿವು ಮೂಡ್ತದೆ. ಬೆಳಗ್ಗೆ ಎದ್ದ ತಕ್ಷಣ 1ರಿಂದ 2 ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ನೀವು ಕುಡಿಲೇಬೇಕು. ಈ ಕುಡಿದ ನಂತರ ನಿಮ್ಮ ಜಠರ ಸಂಪೂರ್ಣವಾಗಿ ಕ್ಲೀನ್ ಆಗ್ತದೆ. ಅದರಲ್ಲಿ ನೀವು ಜೇನುತುಪ್ಪನ ಬೆರೆಸಬಹುದು ಅಥವಾ ಲಿಂಬು, ಅರ್ಧ ಲಿಂಬುವನ್ನು ನೀವು ಬೆರೆಸಿ ಕುಡಿಬೋದು. ನಂತರ ನೀವು ವಾಕಿಂಗ್ ಹೋಗಬೇಕು. Walking is compulsory. ನಂತರ ಧ್ಯಾನ ಕೂಡ ಮಾಡಲೇಬೇಕು. ಮೈಯನ್ನು ನೀವು ಆದಷ್ಟು ಚಲನಶೀಲನಾಗಿ ಇಟ್ಟರೆ ಮಾತ್ರ ಈ ದೇಹ ಒಳ್ಳೆಯದಾಗಿ ಕೆಲಸವನ್ನು ಮಾಡ್ತದೆ. ನಂತರ ಊಟದಲ್ಲಿ ಬೆಳಗಿನ ನಾಷ್ಟ ಯಾವಾಗಲೂ ಹಣ್ಣು ಹಂಪಲುಗಳಿಂದ ಕೂಡಿರಬೇಕು. 12 ಗಂಟೆವರೆಗೆ ನೀವು ಹಣ್ಣು ಹಂಪಲುಗಳನ್ನು ತಿನ್ನಬೇಕು. ಯಾವುದಾದರೂ ಒಂದು 2 ಹಣ್ಣು ಹಂಪಲುಗಳನ್ನು ತಿಂದರೆ ನಿಮ್ಮ ಜಠರ ಸಂಪೂರ್ಣವಾಗಿ ಕ್ಲೀನ್ ಆಗ್ತದೆ. ನಂತರ ಮಧ್ಯಾಹ್ನ ಎಲ್ಲ ಫೈಬರ್ಯುಕ್ತ ಆಹಾರವನ್ನು ಸೇವಿಸಬೇಕು. ಅಂದರೆ ಅಲ್ಲಿ ಜಿಂಕ್ ಇರಬೇಕು, ಪ್ರೋಟೀನ್ ಇರಬೇಕು, ಐರನ್ ಇರಬೇಕು, ಪೊಟ್ಯಾಷಿಯಮ್ ಇರಬೇಕು. ಪ್ರತಿಯೊಂದನ್ನು ನೀವು ಆಹಾರದಲ್ಲಿ ಸೇವಿಸಲೇಬೇಕು. ಅದಕ್ಕಿಂತ ಮೊದಲು ಸಲಾಡ ಅದನ್ನು ಸೇವಿಸಿದರೆ ಸಂಪೂರ್ಣ ಆರೋಗ್ಯದಿಂದ ಇರ್ತೀರಿ. ರಾತ್ರಿ ಹೊತ್ತು ನೀವು ಕಡಿಮೆ ಊಟ ಮಾಡಬೇಕು. ಬೆಳಗ್ಗೆ ರಾಜ್ಕುಮಾರನಂತೆ ತಿನ್ನು, ಮಧ್ಯಾಹ್ನ ರಾಜನಂತೆ ತಿನ್ನು, ರಾತ್ರಿ ಭಿಕ್ಷುಕನಂತೆ ತಿನ್ನು ಅಂತ ಇದೆ. ಅದನ್ನು ನೀವು ಪಾಲಿಸಬೇಕು. ರಾತ್ರಿ ಕಡಿಮೆ ಊಟ ಮಾಡೋದ್ರಿಂದ ನಿಮ್ಮ ಜಠರಾಗ್ನಿ ಅತ್ಯಂತ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡ್ತದೆ. ನಂತರ ದೇಹಕ್ಕೆ ಬೇಕಾದಂಥ ಏನು ಅಗತ್ಯ ಪೂರೈಕೆಗಳನ್ನು ರಾತ್ರಿಯೇ ದೇಹ ಪೂರೈಕೆ ಮಾಡ್ತದೆ. ಒಟ್ಟಾರೆ ನೀವು ಆರೋಗ್ಯದಿಂದ ಇರಬೇಕಾದ್ರೆ ಸಂಪೂರ್ಣವಾದಂಥ ಪೌಷ್ಟಿಕವಾದಂಥ ಆಹಾರವನ್ನು ಸೇವಿಸಬೇಕು. ನಂತರ ರಾತ್ರಿ ಯಾವಾಗಲೂ ಒಂದು ಗ್ಲಾಸ್ ಹಾಲನ್ನು ನೀವು ಕುಡಿಬೇಕು. ನಂತರ ಒಂದು ಬಾಳೆಹಣ್ಣನ್ನು ತಿನ್ನಬೇಕಾಗ್ತದೆ. ಯಾಕಂದರೆ ನಿಮ್ಮ ದೇಹ ಬಲಿಷ್ಠವಾಗಬೇಕಾದ್ರೆ ಇದನ್ನೆಲ್ಲ ನೀವು ಮಾಡಲೇಬೇಕು. ನಂತರ ಧ್ಯಾನ ಕೂಡ ಅತ್ಯಗತ್ಯ. ನಂತರ ಬೆಳಗ್ಗೆ ಯಾವಾಗಲೂ ಕೂಡ ಎದ್ದ ನಂತರ ಮೊಬೈಲನ್ನು ನೀವು ಸಂಪರ್ಕ ಮಾಡಲೇಬಾರ್ದು. ಅಂದರೆ ಮೊಬೈಲ್ ಉಪಯೋಗ ಮಾಡಲೇಬಾರ್ದು. 1 ಗಂಟೆ ನಂತರ ನೀವೇನಾದರೂ ಮಾಡಿ, ಆದರೆ 1 ಗಂಟೆ ಒಳಗೆ ನೀವು ಯಾವುದೇ ರೀತಿಯಲ್ಲಿ ಮೊಬೈಲನ್ನು ಉಪಯೋಗ ಮಾಡಬಾರ್ದು. ನಂತರ 4ರಿಂದ 5:30ವರೆಗೆ ಏಳಬೇಕಾಗ್ತದೆ. ಯಾಕಂದರೆ ಬ್ರಹ್ಮ ಮುಹೂರ್ತದಲ್ಲಿ ಏಳೋದ್ರಿಂದ ನಿಮ್ಮ ಮನಸ್ಸು ಪ್ರಶಾಂತವಾಗಿರ್ತದೆ. ನಂತರ ಬೆಳಗ್ಗೆ ಯಾವುದೇ ಒಂದು ಇಚ್ಛೆಯನ್ನು ಮಾಡಿದರೆ ಅದು ಇಡೀ ದಿನ ಪೂರೈಕೆ ಆಗ್ತದೆ. ನಂತರ ರಾತ್ರಿ ಯಾವಾಗಲೂ ನೀವು ಒಂದು ಗ್ಲಾಸ್ನಲ್ಲಿ ಚಿಯಾ ಸೀಡ್ಸ್ ಆಗಲಿ ಅಥವಾ ಖಜೂರಾಗಲಿ ಇದನ್ನು ನೆನೆಸಿಡಬೇಕು. ಬಾದಾಮ ಇದನ್ನು ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ತಿಂದರೆ ದೇಹ ಬಲಿಷ್ಠವಾಗ್ತದೆ. ಇದನ್ನು ನಾವು ಮೇಲಿಂದ ಮೇಲೆ ಹೇಳ್ತೇವೆ. ಇನ್ನು ನೀರಿನ ಬಗ್ಗೆ ಬರೋಣ. ನೀರು ಕುಡಿಯುವಾಗ ಯಾವಾಗಲೂ ಕುಳಿತುಕೊಂಡು ಗುಟ್ಟು ಗುಟ್ಟಕ್ಕಂತ ಕುಡಿಬೇಕು. ಅಂದರೆ ನಿಧಾನವಾಗಿ ಕುಡಿಬೇಕಾಗ್ತದೆ. ಗುಬ್ಬಿ ಕಾಗಿ ಯಾವ ರೀತಿ ಕುಡಿತವೆ ಅದೇ ರೀತಿ ನೀವು ಕುಡಿಬೇಕು. ಪ್ರತಿದಿನ ಹೆಚ್ಚಾಗಿ ಬಿಸಿ ನೀರನ್ನು ಸೇವಿಸುವುದರಿಂದ ದೇಹ ಹಗುರವಾಗ್ತದೆ. ನಿಮ್ಮ ಜಠರಾಗ್ನಿ ಯಾವಾಗಲೂ ಫ್ರೆಶ್ ಆಗಿರ್ತದೆ. ನಂತರ ನೀವು ಜಠರಾಗ್ನಿ ಯಾವಾಗಲೂ ಒಳ್ಳೆಯದಾಗಿ ಇಟ್ಕೊಳ್ಬೇಕಾದ್ರೆ ರಾತ್ರಿ ನೀವು ಕಡಿಮೆ ಊಟ ಮಾಡಬೇಕು. ಮತ್ತು ಬೆಳಗ್ಗೆ ಯಾವಾಗಲೂ ಹಣ್ಣು ಹಂಪಲುಗಳನ್ನ ತಿನ್ನೋದ್ರಿಂದ ಜಠರಾಗ್ನಿ ಅತ್ಯಂತ ಪ್ರಭಾವದಂಥ ಕೆಲಸವನ್ನು ಮಾಡ್ತದೆ. 12 ಗಂಟೆವರೆಗೆ ನಿಮ್ಮ ಜಠರಾಗ್ನಿ ಅತ್ಯಂತ ಪ್ರಮುಖವಾದಂಥ ಸ್ಥಾನವನ್ನು ವಹಿಸ್ತದೆ. ಆಗ ಮಾತ್ರ ನೀವು ಏನೇ ತಿಂದರೂ ಕೂಡ ಅದು ದೇಹಕ್ಕೆ ಪಚನಕ್ರಿಯೆಗೆ ಸಹಾಯ ಆಗ್ತದೆ. ಒಟ್ಟಾರೆ ಬೆಳಗ್ಗೆ 12 ಗಂಟೆವರೆಗೆ ನಾಷ್ಟ ಯಾವುದೇ ರೀತಿಯಲ್ಲಿ ತಪ್ಪಿಸಿಕೊಳ್ಳಬಾರ್ದು. ಮೈದಾದಿಂದ ದೂರ ಇರಬೇಕು. ಅಂದರೆ ಮೈದಾ ಯಾವುದೇ ರೀತಿಯಲ್ಲಿ ನೀವು ತಿನ್ನಲೇಬಾರ್ದು. ನಂತರ ಕೋಲ್ಡ್ ಡ್ರಿಂಕ್ಸ ನೀವು ಕುಡಿಯಲೇಬಾರ್ದು. ಮತ್ತು ಶುಗರ್ ಯುಕ್ತ ಯಾವುದೇ ಪದಾರ್ಥ ಇರಲಿ ಅದನ್ನು ನೀವು ತಿನ್ನಲೇಬಾರ್ದು. ಇದು ಡಯಾಬಿಟಿಕ್ ಪೇಷಂಟ್ಗಳು ಕಂಪಲ್ಸರಿ ನೀವು ಪಾಲಿಸಲೇಬೇಕಾಗ್ತದೆ. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.